ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಯಾವಾಗ ಸ್ಥಾಪನೆ ಆಯಿತು? ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ NDC ಇದೆಯಲ್ಲ, ಈ NDC ಯಾವಾಗ ಸ್ಥಾಪನೆ ಆಯಿತು ಅಂತೇಳಿ ಸರಿಯಾದ ಉತ್ತರ 1952ರಲ್ಲಿ ಸ್ಥಾಪನೆ ಆಯಿತು. 1952 ಅಲ್ಲಿ ಸ್ಥಾಪನೆ ಆಯಿತು. ಇದರ ಮೊದಲ ಮೀಟಿಂಗ್, ಮೊದಲ ಸಭೆ 1952 ಆಗಸ್ಟ್ 6ರಂದು ಆಗತ್ತೆ ಮತ್ತು ಇದರ ಅಧ್ಯಕ್ಷತೆ ವಹಿಸಿದವರು ಜವಾಹರ್ಲಾಲ್ ನೆಹರು. ಜವಾಹರಲಾಲ್ ನೆಹರು ಇದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. 1952ರಲ್ಲಿ ಈ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಸ್ಥಾಪನೆ ಆಗುತ್ತೆ. ಸೊ ಇದೊಂದು ಸಲಹಾ ಸಮಿತಿಯಾಗಿದ್ದು ಇದಕ್ಕೆ ರಾಷ್ಟ್ರೀಯ ವಿಕಾಸ ಪರಿಷತ್ ಅಂತ ಕೂಡ ಕರೀತಾರೆ. ಇದೊಂದು ಸಲಹಾ ಸಮಿತಿಯಾಗಿದ್ದು ಇದಕ್ಕೆ ಇನ್ನೊಂದು ಹೆಸರಿದೆ, ರಾಷ್ಟ್ರೀಯ ವಿಕಾಸ ಪರಿಷತ್. ರಾಷ್ಟ್ರೀಯ ವಿಕಾಸ ಪರಿಷತ್ ಅಂತ ಕೂಡ ಕರೀತಾರೆ. ಯೋಜನಾ ಆಯೋಗ ಯಾವ ರೀತಿಯ ಒಂದು ಸಂಸ್ಥೆಯಾಗಿದೆ? ಯೋಜನಾ ಆಯೋಗ ಇದೆಯಲ್ಲ, ಇದೊಂದು ಸಲಹಾ ಸಮಿತಿಯಾಗಿದೆ. Option C is the right answer. ಯೋಜನಾ ಆಯೋಗ ಒಂದು ಸಲಹಾ ಸಮಿತಿ. ಇದು 1950ರಲ್ಲಿ ಸ್ಥಾಪನೆ ಆಯಿತು. ಯೋಜನಾ ಆಯೋಗ ಸ್ಥಾಪನೆಯಾಗಿದ್ದು 1950ರಲ್ಲಿ. ಸೊ ಯೋಜನಾ ಆಯೋಗದ ಸ್ಥಾಪನೆಗೆ ಸಲಹೆ ನೀಡಿದ್ದು KC Niyogi ಅವರು. KC Niyogi very very important, note ಮಾಡ್ಕೊಳ್ಳಿ. ಯೋಜನಾ ಆಯೋಗದ ಸ್ಥಾಪನೆಗೆ ಸಲಹೆಯನ್ನು ನೀಡಿದವರು ಯಾರು ಅಂತೇಳಿ KC Niyogi ಅವರು. ಯೋಜನಾ ಆಯೋಗ ಇದೆಯಲ್ಲ, ಇದು ಯಾವ ದೇಶದ ಮಾದರಿಯನ್ನು ಅನುಸರಿಸುತ್ತೆ ಕೇಳಿದ್ರೆ ರಷ್ಯನ್ ಮಾದರಿ. ರಷ್ಯನ್ ಮಾದರಿಯನ್ನು ಅನುಸರಿಸುತ್ತೆ. ಇದರ ಅಧ್ಯಕ್ಷತೆ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಸೊ ಯೋಜನಾ ಆಯೋಗ ಇವಾಗ ಯಾವ ಹೆಸರಿಂದ ಜಾರಿಯಲ್ಲಿದೆ ಅಂತ ಕೇಳಿದ್ರೆ ನೀತಿ ಆಯೋಗ ಎನ್ನುವ ಹೆಸರಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ. ಭಾರತದಲ್ಲಿ 70% ಜನಸಂಖ್ಯೆ ಯಾವ ವಲಯದಲ್ಲಿ ಕಾರ್ಯನಿರ್ವಹಿಸ್ತಾರೆ? ಸರಿಯಾದ ಉತ್ತರ ಪ್ರಾಥಮಿಕ ವಲಯದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅದರರ್ಥ ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದಂತಹ ಕೆಲಸದಲ್ಲಿ, ಪರಿಸರದ ನೇರ ಸಂಬಂಧಿ ಅಂದರೆ ಕೃಷಿ ಸಂಬಂಧಿ ಕೆಲಸದಲ್ಲಿ ಇವರು 70% ಜನ ಭಾರತದಲ್ಲಿ ಉದ್ಯೋಗಿಗಳಾಗಿದ್ದಾರೆ, ಕೆಲಸವನ್ನು ನಿರ್ವಹಿಸ್ತಾರೆ. ಇದರಲ್ಲಿ ಫಾರೆಸ್ಟ್ರಿ ಬರುತ್ತೆ, ಅಗ್ರಿಕಲ್ಚರ್ ಬರುತ್ತೆ, ಅಪಿಕಲ್ಚರ್ ಇವೆಲ್ಲ ಕೂಡ ಬರುತ್ತೆ. ಈ ಕೆಳಗಿನ ಯಾವ ಸಂಸ್ಥೆಯು ಎಕನಾಮಿಕ್ ಸರ್ವೆಯನ್ನು ಮಾಡುತ್ತೆ? ಎಕನಾಮಿಕ್ ಸರ್ವೆ, ಆರ್ಥಿಕ ಸಮೀಕ್ಷೆ.
ಎಕನಾಮಿಕ್ ಸರ್ವೆ ಮಾಡುವಂತಹ ಸಂಸ್ಥೆ ಯಾವುದು ಅಂತೇಳಿ. ಸರಿಯಾದ ಉತ್ತರ ಹಣಕಾಸು ಸಚಿವಾಲಯ. Option A is the right answer. ಹಣಕಾಸು, ಮಿನಿಸ್ಟ್ರಿ ಆಫ್ ಫಿನಾನ್ಸ್ ಇದೆಯಲ್ಲ, ಇದು ಎಕನಾಮಿಕ್ ಸರ್ವೆಯನ್ನು ಮಾಡುತ್ತೆ ಹಣಕಾಸು ಸಚಿವಾಲಯ. ಸೊ ಪ್ರಸ್ತುತ ನಮ್ಮ ಹಣಕಾಸು ಸಚಿವರು ಯಾರು ಕೇಳಿದ್ರೆ ನಿರ್ಮಲಾ ಸೀತಾರಾಮನ್. ಈ ಕೆಳಗಿನ ಯಾರನ್ನು ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ Adam Smith. Option C is the right answer. Adam Smith ಅವರನ್ನ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ಇನ್ನು ಬೇರೆ ಬೇರೆ ಪಿತಾಮಹರ ಬಗ್ಗೆ ಮಾತಾಡೋದಾದ್ರೆ ಜಿಯೋಗ್ರಫಿಯ ಪಿತಾಮಹ, ಜಿಯೋಗ್ರಫಿ ಪಿತಾಮಹ ಯಾರು ಕೇಳಿದ್ರೆ ಎರಟೋಸ್ತನಿಸ್. ಎರಟೋಸ್ತನಿಸ್ ಇವರನ್ನ ಜಿಯೋಗ್ರಫಿಯ ಪಿತಾಮಹ ಅಂತ ಕರೀತಾರೆ. ಇನ್ನು ಆಯುರ್ವೇದದ ಪಿತಾಮಹ ಯಾರು ನೋಡಿದ್ರೆ ಆಯುರ್ವೇದದ ಪಿತಾಮಹ ಚರಕ. ಜೀವಶಾಸ್ತ್ರದ ಪಿತಾಮಹ ಯಾರು ನೋಡಿದ್ರೆ ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಇನ್ನು ಇತಿಹಾಸದ ಪಿತಾಮಹ, ಇತಿಹಾಸದ ಪಿತಾಮಹ ಹೆರೋಡೋಟಸ್. ಹೆರೋಡೋಟಸ್. ಅನೇಕ ಪರೀಕ್ಷೆಗಳಲ್ಲಿ ಈ ಬೇರೆ ಬೇರೆ ಕ್ಷೇತ್ರಗಳ ಪಿತಾಮಹರನ್ನ ಹೆಸರನ್ನ ಕೇಳಿರ್ತಾರೆ. ಇಲ್ಲಿ ನೋಡಿ, ಜಿಯೋಗ್ರಫಿ ಪಿತಾಮಹ ಎರೋಟಾಸ್ತನಿಸ್, ಆಯುರ್ವೇದದ ಪಿತಾಮಹ ಚರಕ, ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್, ಇತಿಹಾಸದ ಪಿತಾಮಹ ಹೆರೋಡೋಟಾಸ್ ಮತ್ತು ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನ ಪ್ರಾರಂಭ ಮಾಡಿದ್ದು ಯಾರು ಅಂತ. ಸರಿಯಾದ ಉತ್ತರ Jawaharlal Nehru. Option B is the right answer. 1951ರಲ್ಲಿ ಮೊದಲ ಪಂಚವಾರ್ಷಿಕ ಯೋಜನೆಯನ್ನ ಜವಾಹರ್ಲಾಲ್ ನೆಹರು ಅವರು ಪ್ರಾರಂಭ ಮಾಡ್ತಾರೆ. ಭಾರತದ ಆರ್ಥಿಕತೆಯ ಸ್ವರೂಪ ಎಂಥದ್ದು? ಸರಿಯಾದ ಉತ್ತರ ಇದು ಮಿಶ್ರ ಆರ್ಥಿಕತೆ, ಮಿಕ್ಸ್ಡ್ ಎಕಾನಮಿ ಅಂತ ಹೇಳ್ತೀವಿ. ಮಿಕ್ಸ್ಡ್ ಎಕಾನಮಿ, ಇಲ್ಲಿ ಪ್ರೈವೇಟ್ ಮತ್ತು ಪಬ್ಲಿಕ್ ಸೆಕ್ಟರ್ ಎರಡರಲ್ಲೂ ಕೂಡ ಅವಕಾಶ ಇದೆ. ಭಾರತದ ಆರ್ಥಿಕತೆಯನ್ನು ಮಿಶ್ರ ಅರ್ಥವ್ಯವಸ್ಥೆಯಾಗಿ ಆಯ್ಕೆ ಮಾಡಿದ್ದು ಯಾವಾಗ, ಯಾವ ಸಂದರ್ಭದಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಸಿ, ಕೈಗಾರಿಕಾ ನೀತಿ 1948. 1948ರ ಕೈಗಾರಿಕೆ ನೀತಿಯಲ್ಲಿ ಭಾರತದ ಅರ್ಥವ್ಯವಸ್ಥೆಯನ್ನು ಮಿಶ್ರ ಅರ್ಥವ್ಯವಸ್ಥೆಯಾಗಿ ಆಯ್ಕೆ ಮಾಡಲಾಯಿತು. ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು? ನಿಮಗೆಲ್ಲ ಗೊತ್ತಿರುತ್ತೆ, ಭಾರತದ ಯೋಜನಾ ಆಯೋಗ ಅಥವಾ ಇವಾಗಿನ ನೀತಿ ಆಯೋಗದ ಅಧ್ಯಕ್ಷರು ಯಾರಾಗಿರ್ತಾರೆ ಕೇಳಿದ್ರೆ ಆ ಹೊತ್ತಿನ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ, ಪ್ರಧಾನಮಂತ್ರಿ ಆಗಿರ್ತಾರೆ. ಹಾಗಾದ್ರೆ ಭಾರತದ ಮೊದಲ ಯೋಜನಾ ಆಯೋಗದ ಉಪಾಧ್ಯಕ್ಷರು ಯಾರಾಗಿದ್ರು? ಉಪಾಧ್ಯಕ್ಷರು ಯಾರಾಗಿದ್ದಾರೆ ಕೇಳಿದ್ರೆ ಸರಿ ಉತ್ತರ VT Krishnamachari. Option C is the right answer. VT Krishnamachari ಉಪಾಧ್ಯಕ್ಷರು. ಅಧ್ಯಕ್ಷರು ಯಾರಾಗಿದ್ರು? ಜವಾಹರ್ಲಾಲ್ ನೆಹರು.
ಭಾರತದಲ್ಲಿ ಎಕನಾಮಿಕ್ ಪ್ಲಾನಿಂಗ್ ಮಾಡಲು ಮೊದಲು ಪ್ರಯತ್ನ ಮಾಡಿದವರು ಯಾರು? ಸರಿಯಾದ ಉತ್ತರ Sir M Visvesvaraya. Option D is the right answer, Sir M Visvesvaraya. ಆರ್ಥಿಕ ವಿಕೇಂದ್ರೀಕರಣ ಪದ್ಧತಿಗೆ ಶಿಫಾರಸು ಮಾಡಿದವರು ಯಾರು? ಸರಿಯಾದ ಉತ್ತರ ಬಲವಂತರಾಯ್ ಮೆಹ್ತಾ. ಬಲವಂತರಾಯ್ ಮೆಹ್ತಾ ಅವರು ಆರ್ಥಿಕ ವಿಕೇಂದ್ರೀಕರಣಕ್ಕೆ ಶಿಫಾರಸು ಮಾಡ್ತಾರೆ. ಡಿಸೆಂಟ್ರಲೈಸೇಷನ್ ಅಂತ ನಾವಿನ್ನು ಕರಿತೀವಿ, ಡಿಸೆಂಟ್ರಲೈಸೇಷನ್ ಡಿಸೆಂಟ್ರಲೈಸೇಷನ್ ಅಂತ ಕರಿತೀವಿ. ಮೊದಲ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಉದ್ದೇಶ ಏನಾಗಿತ್ತು? ಸರಿಯಾದ ಉತ್ತರ ಕೃಷಿ ಅಭಿವೃದ್ಧಿ ಆಗಿತ್ತು. Option C is the right answer. ಕೃಷಿ ಅಭಿವೃದ್ಧಿ ಆಗಿತ್ತು. Option C is the right answer. 1951 51ರಿಂದ 56ರವರೆಗಿನ ಅವಧಿಯನ್ನು ಒಳಗೊಂಡಿತ್ತಿದ್ದು ಮೊದಲ ಪಂಚವಾರ್ಷಿಕ ಯೋಜನೆ. ಇದು ಒಂದು ಮಾದರಿಯನ್ನ ಅವಲಂಬಿಸಿತ್ತು. ಯಾವುದು ಕೇಳಿದ್ರೆ ಹಾರ್ಡ್ ಡೋಮರ್ ಮಾದರಿಯನ್ನ ಇದು ಒಳಗೊಂಡಿತ್ತು. ಮಾಡೆಲ್ ಅನ್ನ ಬೇಸ್ಡಾಗಿ ಮೊದಲ ಪಂಚವಾರ್ಷಿಕ ಯೋಜನೆಯನ್ನು ರೂಪಿಸಲಾಯಿತು. ಭಾರತದಲ್ಲಿ ಹಾಲಿಡೇ ಪ್ಲಾನ್ ಯಾವಾಗ ಮಾಡಲಾಯಿತು? ಸರಿಯಾದ ಉತ್ತರ 1966ರ ಭೀಕರ ಬರಗಾಲದ ನಂತರ ಭಾರತದಲ್ಲಿ ಹಾಲಿಡೇ ಪ್ಲಾನ್ ಮಾಡಲಾಯಿತು. ಅಂದರೆ 1996, 1966, 67, 68, 69 ಈ 4 ವರ್ಷಗಳ ಕಾಲ ಪ್ರತ್ಯೇಕವಾದ ವಾರ್ಷಿಕ ಯೋಜನೆಯನ್ನು ರೂಪಿಸಲಾಯಿತು. ಪಂಚವಾರ್ಷಿಕ ಯೋಜನೆಗೆ ಒಂದು ಹಂತದ ಬ್ರೇಕ್ ಅನ್ನು ಕೊಡಲಾಯಿತು. ಹಾಗಾಗಿ ಇದಕ್ಕೆ ಹಾಲಿಡೇ ಪ್ಲಾನ್ ಅಂತ ಕೂಡ ಕರೀತಾರೆ. ಆನ್ಯುವಲ್ ಪ್ಲಾನ್ ಅನ್ನು ಮಾಡಲಾಯಿತು. ಭಾರತದಲ್ಲಿ ಉರುಳುವ ಯೋಜನೆಯನ್ನ ಜಾರಿಗೆ ತಂದ ಪ್ರಧಾನಮಂತ್ರಿ ಯಾರು? ಉರುಳುವ ಯೋಜನೆಗೆ ಜಾರಿಗೆ ತಂದ ಪ್ರಧಾನಮಂತ್ರಿ? ಸರಿಯಾದ ಉತ್ತರ Morarji Desai. Option C is the right answer, Morarji Desai. ಯಾವ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಕೃಷಿ ದರವು ಋಣಾತ್ಮಕವಾಗಿತ್ತು? ಸರಿಯಾದ ಉತ್ತರ ಮೂರನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಕೃಷಿ ದರ ಋಣಾತ್ಮಕವಾಗಿತ್ತು. ಸೊ ಮೂರನೇ ಪಂಚವಾರ್ಷಿಕ ಯೋಜನೆ 1961ರಿಂದ 66ರವರೆಗಿನ ಅವಧಿಯಲ್ಲಿ ಆಗತ್ತೆ. ಮೂರನೇ ಪಂಚವಾರ್ಷಿಕ ಯೋಜನೆಯ ಒಂದು ಏನಂತ ಕರೀತಾರೆ ಕೇಳಿದ್ರೆ ಇದಕ್ಕೆ ಗಾಡ್ಗೀಳ್ ಮಾದರಿ, ಗಾಡ್ಗೀಳ್ ಯೋಜನೆ ಅಂತೇಳಿ ಕರೀತಾರೆ. ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಎಂಬ ಪುಸ್ತಕ ಬರೆದವರು ಯಾರು? ಸರಿಯಾದ ಉತ್ತರ Sir M Visvesvaraya. Option A is the right answer. Sir M Visvesvaraya ಅವರು ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಅನ್ನುವಂಥ ಪುಸ್ತಕ ಬರೀತಾರೆ. ಇನ್ನು ವೆಲ್ತ್ ಆಫ್ ನೇಷನ್ ಎನ್ನುವಂಥ ಒಂದು ಪ್ರಸಿದ್ಧ ಪುಸ್ತಕ, ವೆಲ್ತ್ ಆಫ್ ನೇಷನ್, ಇದು ಕೂಡ ಎಕನಾಮಿಕ್ನ one of the best book ಅಂತ ಕರಿಬೋದು. ಇದನ್ನು ಬರೆದವರು ಆಡಮ್ ಸ್ಮಿತ್.
ಇನ್ನೊಂದು ತುಂಬ ಪ್ರಸಿದ್ಧವಾದ ಪುಸ್ತಕ ಇದೆ ಎಕನಾಮಿಕ್ ರಿಲೇಟೆಡ್ ಆಗಿ, ದಾಸ್ ಕ್ಯಾಪಿಟಲ್. ಈ ದಾಸ್ ಕ್ಯಾಪಿಟಲ್ ಅನ್ನು ಬರೆದವರು ಯಾರು ಕೇಳಿದ್ರೆ ಕಾರ್ಲ್ ಮಾರ್ಕ್ಸ್. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳಿಗೆ ಅಂತಿಮ ರೂಪ ನೀಡುವವರು ಯಾರು? ಸರಿಯಾದ ಉತ್ತರ National Development Council. National Development Council ಇದೆಯಲ್ಲ, NDC, ಇದು ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳಿಗೆ ಅಂತಿಮ ಸ್ಪರ್ಶವನ್ನು ನೀಡುತ್ತೆ. ಈ ಕೆಳಗಿನ ಯಾವ ಪುಸ್ತಕದಲ್ಲಿ ದಾದಾಬಾಯಿ ನೌರೋಜಿ ಅವರು ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ಬಗ್ಗೆ ಹೇಳಿದರು? ಸರಿಯಾದ ಉತ್ತರ option B, Poverty and Un British Rule in India. Poverty and Un British Rule in India, ಇದರಲ್ಲಿ ದಾದಾಬಾಯಿ ನೌರೋಜಿ ಅವರು ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ಬಗ್ಗೆ ಮಾತಾಡಿದ್ರು. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯು ಮಾನವ ಅಭಿವೃದ್ಧಿಗೆ ಒತ್ತು ನೀಡಿತು? ಸರಿಯಾದ ಉತ್ತರ 8ನೇ ಪಂಚವಾರ್ಷಿಕ ಯೋಜನೆ. Option D is the right answer. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಸಮಾಜದ ನಿಶಕ್ತ ವರ್ಗದವರಿಗೆ ಪ್ರಾತಿನಿಧ್ಯ ನೀಡಲಾಯಿತು? ಸರಿಯಾದ ಉತ್ತರ 5ನೇ ಪಂಚವಾರ್ಷಿಕ ಯೋಜನೆ. Option B is the right answer. ಸಮಾಜದಲ್ಲಿನ ವೀಕರ್ ಸೆಕ್ಷನ್ಗೆ ಏನು ಮಾಡಲಾಯಿತು? ಒತ್ತನ್ನು ಕೊಡಲಾಯಿತು. ಎರಡನೇ ಪಂಚವಾರ್ಷಿಕ ಯೋಜನೆಯು ಕೆಳಗಿನ ಯಾವುದಕ್ಕೆ ಹೆಚ್ಚು ಒತ್ತು ನೀಡಿತು? ಸರಿಯಾದ ಉತ್ತರ ಕೈಗಾರಿಕೆಗೆ ಹೆಚ್ಚು ಒತ್ತನ್ನು ನೀಡಿತು. Option B is the right answer. ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ದುರ್ಗಾಪುರ, ಬಿಲಾಯಿ ಮತ್ತು ರೂರ್ಕೆಲಾದಲ್ಲಿ ಉಕ್ಕಿನ ಕೈಗಾರಿಕೆ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಬಿಲಾಯಿ, ದುರ್ಗಾಪುರ ಮತ್ತು ರೂರ್ಕೆಲಾದಲ್ಲಿ ಉಕ್ಕಿನ ಕೈಗಾರಿಕೆಯನ್ನು ಸ್ಥಾಪಿಸಲಾಯಿತು. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಕೃಷಿಗೆ ಅಧಿಕ ಹಣವನ್ನು ಮೀಸಲಿಡಲಾಯಿತು? ವೆರಿ ವೆರಿ ಇಂಪಾರ್ಟೆಂಟ್ ಇದ್ದ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ನಾಲ್ಕನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಕೃಷಿಗೆ ಅಧಿಕ ಹಣವನ್ನು ಮೀಸಲಿಡಲಾಯಿತು. ಅಬ್ಜೆಕ್ಟಿವ್ಸ್ ಆಫ್ ಪ್ಲಾನ್ಡ್ ಡೆವಲಪ್ಮೆಂಟ್ ಇದರ ಕರ್ತೃ ಯಾರು? ಸರಿಯಾದ ಉತ್ತರ Morarji Desai. Option A is the right answer. Objective of plan development ಅಂತ ಇದರ ಕರ್ತೃ ಆಗಿದ್ದಾರೆ ಇವರು. ಮೂರನೇ ಪಂಚವಾರ್ಷಿಕ ಯೋಜನೆಯ ಸಂದರ್ಭದಲ್ಲಿ ಇದನ್ನು ಇವರು ಯೂಸ್ ಮಾಡ್ತಾರೆ. ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರು ಯಾರಾಗಿದ್ರು? ಆಗಲೇ ಹೇಳಿದಾಗೆ ಜವಾಹರ್ಲಾಲ್ ನೆಹರು ಆಗಿದ್ರು. ಇನ್ನೊಮ್ಮೆ ನೆನಪು ಮಾಡ್ಕೊಳ್ಳಿ, ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರಾಗಿದ್ರು ಕೇಳಿದ್ರೆ ಕೃಷ್ಣಮಾಚಾರಿ ಆಗಿದ್ರು. ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರಾಗಿದ್ರು ಕೇಳಿದ್ರೆ VT Krishnamachari ಆಗಿದ್ರು. ಭಾರತದಲ್ಲಿ ಪ್ರಮುಖವಾಗಿ ಕಂಡುಬರುವ ನಿರುದ್ಯೋಗ ಯಾವುದು? ಸರಿಯಾದ ಉತ್ತರ ಡಿಸ್ಗೈಸ್ಡ್ ಅನ್ಎಂಪ್ಲಾಯ್ಮೆಂಟ್. ಇದಕ್ಕೆ ಮರೆಮಾಚಿದ ನಿರುದ್ಯೋಗ ಅಂತ ಕರಿತೀವಿ.
ಭಾರತದಲ್ಲಿ ಅತ್ಯಂತ ಹೆಚ್ಚು ಕಂಡುಬರುವಂಥ ಒಂದು ನಿರುದ್ಯೋಗವಾಗಿದೆ ಇದು. ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಜಾರಿಗೆ ಬಂದಿದ್ದು ಯಾವಾಗ? ಸರಿಯಾದ ಉತ್ತರ ಏಪ್ರಿಲ್ 1999ರಲ್ಲಿ, 1999 ಏಪ್ರಿಲ್ನಲ್ಲಿ ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಜಾರಿಗೆ ಬಂತು. 10 ರೂಪಾಯಿ ನೋಟಿನಲ್ಲಿ ಯಾರ ಸಹಿ ಇರುತ್ತೆ? ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಗವರ್ನರ್ ಅವರ ಸಹಿ ಇರುತ್ತೆ. Option D is the right answer. ಭಾರತೀಯ ನೋಟಿನಲ್ಲಿ ಎಷ್ಟು ಭಾಷೆಗಳನ್ನು ಪ್ರಯೋಗಿಸಲಾಗಿರುತ್ತೆ? ಇದರಲ್ಲಿ ಒಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಭಾರತದ 10 ರೂ ನೋಟಿನಲ್ಲಿ ಎಷ್ಟು ಭಾಷೆಗಳನ್ನು ಪ್ರಯೋಗಿಸಲಾಗಿರುತ್ತೆ ಕೇಳಿದ್ರೆ ಸರಿಯಾದ ಉತ್ತರ 15 ಭಾಷೆಗಳನ್ನು, 15 ಲ್ಯಾಂಗ್ವೇಜನ್ನು ಪ್ರಯೋಗ ಮಾಡಲಾಗಿರುತ್ತೆ. ಬ್ರಾಡ್ ಮನಿ ಅಂದರೆ ಏನು? ಬ್ರಾಡ್ ಮನಿ ಅಂದರೆ M3. Option C is the right answer. M3ಗೆ broad ಮನಿ ಅಂತ ಕರೀತಾರೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತದಲ್ಲಿ ಸ್ಥಾಪಿಸಲ್ಪಟ್ಟ ಮೊದಲ ಬ್ಯಾಂಕ್ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: Punjab National Bank, State Bank of India, Bank of Hindustan, State Bank of Mysuru. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.